ನೂರಾರು ಕೋಟಿ ವಂಚನೆ ಮಾಡಿದ್ರು ಅರೆಸ್ಟ್ ಆಗಲ್ಲ ASB developers chairman and MD. 10 FIR ಆದರೂ ರಾಜಾರೋಷವಾಗಿ ಓಡಾಡ್ಕೊಂಡಿದ್ದಾರೆ ಭಗೀರಥ ಹಾಗೂ ವಿಜಯ್ ಕುಮಾರ್. ಸೈಟ್ ಕೊಡ್ತೀವಿ ಎಂದು ನೂರಾರು ಕೋಟಿ ರೂಪಾಯಿ ಲೂಟಿ ಮಾಡಿರುವ ಖತರ್ನಾಕ್ಗಳು 139 ನಟ ನಟಿಯರು, ನೂರಾರು ಸಾರ್ವಜನಿಕರಿಗೆ ASB developers ಪಂಗನಾಮ. ASB developers chairman Bhagiratha, MD Vijay ಕುಮಾರ್ನಿಂದ ನೂರಾರು ಜನರಿಗೆ ಮೋಸ. ASB developers ಲೂಟಿ ಮಾಡಿದ ಹಣದಲ್ಲಿ ಪ್ರಭಾವಿ ರಾಜಕಾರಣಿಯೊಬ್ಬರಿಗೆ ಪಾಲು. ASB chairman Bhagiratha, MD Vijay Kumar ಬಂಧಿಸದಂತೆ ಪೊಲೀಸರಿಗೆ ರಾಜಕಾರಣಿಯ ಒತ್ತಡ. ASB developers MD Vijay Kumar ವಿರುದ್ಧ RR ನಗರದಲ್ಲಿ ಕ್ರೈಮ್ ನಂಬರ್ 278/2025 FIR. RR ನಗರದಲ್ಲಿ ASB developers MD Vijay Kumar ವಿರುದ್ಧ ಕ್ರೈಮ್ ನಂಬರ್ 522/2023 FIR. ಬಡವರ ಜಮೀನು ಲಪಟಾಯಿಸಲು ದಾಳಿ ನಡೆಸಿದ ASB developers MD Vijay Kumar. RR Nagar police ಠಾಣೆಯಲ್ಲಿ ದಾಖಲಾಗಿದ್ದ FIR crime number 4/2023. ಯಾರ್ದೋ ಭೂಮಿ ಲಪಟಾಯಿಸಲು ಗೂಂಡಾಗಿರಿ ಮಾಡಿದ ASP Vijay Kumar RR Nagar police ಠಾಣೆಯಲ್ಲಿ ದಾಖಲಾಗಿದ್ದ FIR crime number 206/2025. ASB developers MD Vijay Kumar ವಿರುದ್ಧ RR ನಗರದಲ್ಲಿ ಕ್ರೈಮ್ ನಂಬರ್ 273/25, 113/24. RR Nagar police ಠಾಣೆಯೊಂದರಲ್ಲಿ ASP Vijay Kumar ವಿರುದ್ಧ 5ಕ್ಕೂ ಹೆಚ್ಚು ಕೇಸ್ಗಳು. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕಮಿಷನರ್ ಸೀಮಂತ್ ಸಿಂಗ್ ಮಾತಾಡಿದ್ದಾರೆ, ನೋಡ್ಕೊಂಬರೋಣ.
2 ಇಯರ್ಸ್ ಬ್ಯಾಕ್ ಅದೇ ಲಿಂಕ್ ಮುಂಬೈಯಲ್ಲಿ ಆಗಿರೋ ಕೂಡ ಅದು ಚೆನ್ನೈಗೆ ಬಂದಿದೆ ಅಂತ ಹೇಳ್ತಾರೆ ಸರ್. ಅಲ್ಲಿ 27 ಕೇಸ್ ಆಗಿದೆ.
ಅದು ಮಾಡ್ತಾ ಇದ್ದಾರೆ. ನಮ್ಮ ಜಾಯಿಂಟ್ ಕಮಿಷನರ್ ವೆಸ್ಟ್ ಅವರು ಅದು ಪರಿಶೀಲನೆ ಮಾಡ್ತಾರೆ, ಅವರು ವೆರಿಫೈ ಮಾಡಿದ್ದಾರೆ.
ಅಲ್ಲ, ಮಹಾರಾಷ್ಟ್ರ ಪೊಲೀಸ್ ಚೆನ್ನೈಯಲ್ಲಿ ಲಿಂಕ್ ಬಂದಿದೆ ಅಂತ ಏನೋ ಹೇಳಿದ್ರು. 27 ಕೇಸ್ ಆಗಿದಾವೆ.
ನೀವು ಕ್ವಶನ್ ಕೇಳಿ.
ಮುಂಬೈನಲ್ಲಿ.
CCB ಎಲ್ಲ ಕೆಲಸ CBನೇ ಮಾಡ್ತಾರೆ. ಆಯ್ತು.
ಆಮೇಲೆ ಮಾತಾಡ್ತೀನಿ.
ಚಲೋ.
ಸರ್, ಒಂದು ಕರ್ನಾಟಕ, ಇದು RR Nagar police station limits, Karnataka television association ಅಂತ ಹೇಳಿ, ಇದರಲ್ಲಿ ಈ ಸಿನಿಮಾ ಆಕ್ಟರ್ಗಳು ಅಥವಾ ಈ ಬೆಳ್ಳಿ ತೆರೆಯಲ್ಲಿ ಏನ್ ಕೆಲಸ ಮಾಡ್ತಾರೆ, ಈ ಸೀರಿಯಲ್ಗಳಲ್ಲಿ ಆಕ್ಟ್ ಮಾಡೋರು, ಅವರೆಲ್ಲ 2015ರಲ್ಲಿ ಈ ಹಿಂದೆನೇ ಇರ್ತಾರೆ. ಒಂದು ಅಸೋಸಿಯೇಷನ್ ಮಾಡ್ತಾರೆ. ಅದರಲ್ಲಿ ಒಬ್ಬ ಬಿಲ್ಡರ್ ಬಂದು ಸೇರ್ಕೊಂತಾರೆ. ASB builders ಅಲ್ಲಿ ಭಗೀರಥ, ಹಿಂಗೆ ಬೇರೆ ಬೇರೆ ಸೇರ್ಕೊಂತಾರೆ. ಸೇರ್ಕೊಂಡವ್ರು ಎಲ್ಲರಿಗೂ ಕೂಡ ಒಂದು 1000 ಎಕರೆ ಹತ್ರ ಜಾಗಗಳನ್ನ 30, 40, 600 square feet ಹಾಗೆ ಡಬಲ್ ಸೈಟ್ ಕೊಡ್ತೀನಿ ಅಂತ ಹೇಳಿ ಹೇಳಕ್ ಶುರು ಮಾಡ್ತಾರೆ. ಹಿಂಗೆ ಹೋದವರು 2015ರಲ್ಲಿ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಂತ ಅಥವಾ ಅಗ್ರಿಮೆಂಟ್ ಹಾಕುವಂತ ಕೆಲಸ ಮಾಡ್ತಾರೆ. ಆದ್ರೆ ಈ ತನಕ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ. ರವಿ ಬೆಳಗೆರೆ ಅವರ ಪುತ್ರಿ ಭಾವನಾ ಬೆಳಗೆರೆ ಏನಿದ್ದಾರೆ, ಹೋಗಿ RR ನಗರದಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಇದಕ್ಕೆ ಯಾರ್ಯಾರಿದ್ರು ಬಿಲ್ಡರ್ಗಳು, ASB developers ಮತ್ತು ಉಳಿದವರು ಯಾರಿದ್ದಾರೆ.
ಐದಾರು ಜನ ಒಟ್ಟಿಗೆ ಈಗ ಅವರೆಲ್ಲ ಅರೆಸ್ಟ್ ಆಗಿಲ್ಲ, ಏನಿಲ್ಲ, ಈಗ ಬರೀ FIR ಮಾತ್ರ ಆಗಿದೆ. ಈ ಆರೋಪಿಗಳ ಮೇಲೆ ಈ ಹಿಂದೆ 8-9 ಪ್ರಕರಣಗಳು ಕೂಡ ದಾಖಲಾಗಿದ್ದಾವೆ. ಆದ್ರೆ ಈ ತನಕ ಕೂಡ ಅವ್ರ ಮೇಲೆ ಯಾವುದೇ ರೀತಿಯ ಆಕ್ಷನ್ ಇಲ್ಲ. ಈವರೆಗೂ ಕೂಡ ಒಬ್ಬನೇ ಒಬ್ಬನು ಕೂಡ ಅರೆಸ್ಟ್ ಮಾಡುವಂತ ಕೆಲಸಗಳು ಮಾಡಿಲ್ಲ. ಇದು ಯಾವ ಒಂದು ಕಾರಣ? ಬರೀ ಒಂದು ಹಾಳೆಯಲ್ಲಿ FIR ಮಾಡ್ಕೊಳ್ಳುವಂತ ರೀಸನ್ ಅಷ್ಟೇನಾ? ಹಿಂಗೆ ಇದು ಇವ್ರ ಮೇಲೆ ಕೋಕಾ ಆಕ್ಟ್ಗಳು ಅಥವಾ ಬೇರೆ ಯಾವ ಹಾಕುವಂತ ಕೆಲಸ ರಿಪೀಟೆಡ್ ಕ್ರೈಮ್ಗಳು ಮಾಡ್ತಾ ಇದಾರಲ್ಲ ಸರ್, ಇದಕ್ಕೆ ಆಕ್ಷನ್
ಆಯ್ತು, ನೋಡಿ ಚೆಕ್ ಮಾಡ್ತೇನೆ. ಚೆಕ್ ಮಾಡಿ,
ಕೇಸ್ ದಾಖಲಿಸ್ಕೋಬೇಕಲ್ಲ.
ಚೆಕ್ ಮಾಡಿ ಬಾ. ಚೆಕ್. ನಿಮಗೆ ಇಲ್ಲ, ಅದು ಸೌತ್ ವೆಸ್ಟ್ ನಿಮಗೆ. ಹಾಂ, ಚೆಕ್ ಮಾಡಿ. You are aware of this? Check ಮಾಡಿ.